Taste Daily. Taste the Daily.
ಬೆಳ್ಳಂಬೆಳಗ್ಗೆ ಘೋರ ದುರಂತ ಸಂಭವಿಸಿದೆ. ಸರ್ಕಾರಿ ಬಸ್ ಮೇಲೆ ಟಿಪ್ಪರ್ ಮಗುಚಿ 20 ಜನರು ಸಾವನ್ನಪ್ಪಿರೋದು. 11 ಮಹಿಳೆಯರು ಸೇರಿದಂತೆ 20 ಜನ ದುರ್ಮರಣ ಹೊಂದಿದ್ದಾರೆ. ಮಿರ್ಜಾಗೂಡ ಗ್ರಾಮದ ಬಳಿ ಸಂಭವಿಸಿರುವಂತಹ ಅಪಘಾತ ರಂಗಾರೆಡ್ಡಿ ಜಿಲ್ಲೆಯ ಚೆವೆಳ್ಳ ತಾಲೂಕಿನ ಮಿರ್ಜಾಗೂಡ. ಬಸ್ ಮೇಲೆ ಜಲ್ಲಿಕಲ್ಲು ತುಂಬಿದ್ದಂತ ಟಿಪ್ಪರ್ ಮಗುಚಿ ದುರಂತ ಸಂಭವಿಸಿರುವುದು. ಅಪಘಾತದಲ್ಲಿ ಮೃತಪಟ್ಟವರ ಸಂಖ್ಯೆ ಹೆಚ್ಚಾಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಬೆಳಗ್ಗೆ ನಾವು ಈ ಘಟನೆಯನ್ನ ನೋಡಿದಾಗ 16 ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಅದಾದ ನಂತರ 17 ಅಂತಾಯ್ತು. ಇದೀಗ 20 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮತ್ತು ಈ ಸಾವಿನ ಸಂಖ್ಯೆಯಲ್ಲಿ ಮತ್ತಷ್ಟು ಏರಿಕೆ ಆಗಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ತಿಳಿಸಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಜಲ್ಲಿಕಲ್ಲು ತುಂಬಿರುವಂತ ಟಿಪ್ಪರ್. ಸೊ ಇದು ಒಂದು ಬಸ್ ಮೇಲೆ ಪಲ್ಟಿ ಆಗುತ್ತೆ, ಮಗಚಿ ಬೀಳುತ್ತೆ ಕಂಪ್ಲೀಟ್ ಆಗಿ ಅಂತಂದ್ರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಈ ಅಪಘಾತ ತೀವ್ರತೆಯಿಂದ ಕೂಡಿತ್ತು ಅನ್ನೋದನ್ನ. ಹಾಗೇನೆ ಒಂದ್ ಸೈಡ್ ಕಂಪ್ಲೀಟ್ ಆಗಿ ಬಸ್ ನಜ್ಜುಗುಜ್ಜಾಗಿ ಹೋಗಿದೆ. ಆ ಸೈಡ್ ನಲ್ಲಿ ಕೂತವ್ರ ಕತೆಗೇನು ಅನ್ನೋದನ್ನ ನಾವು ಇಲ್ಲಿಯೇ ಊಹಿಸಬಹುದು. ಇನ್ನೊಂದು ಸೈಡ್ ನಲ್ಲಿ ಇರೋರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂತಲೂ ಹೇಳಲಿಕ್ಕಾಗೋದಿಲ್ಲ, ಗಂಭೀರವಾದಂತ ಗಾಯಗಳಾಗಿದೆ ಅಂತೆ. ಅವರನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಟಿಪ್ಪರ್ ವಾಹನದ ಕತೆ ಏನು ಅನ್ನೋದನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಓವರ್ ಲೋಡ್ ಇದ್ದಾಗ ಈ ತರದ ಘಟನೆಗಳು ನಡೆಯತ್ತೆ. ಅದಲ್ಲದೆ ನಮ್ಮ ಲಾರಿ ಚಾಲಕರು, ಟಿಪ್ಪರು ಮತ್ತು ಕೆಲವೊಂದಷ್ಟು ಖಾಸಗಿ ಮತ್ತು ಸರ್ಕಾರಿ ಬಸ್ಗಳು ಎಷ್ಟು ಸ್ಪೀಡ್ನಲ್ಲಿ ಡ್ರೈವ್ ಮಾಡ್ತಾ ಇರ್ತಾರೆ ಅಂತಂದ್ರೆ ನಮ್ಮಿಂದ ಬೇರೆ ಜೀವಕ್ಕೂ ಕೂಡ ಹಾನಿಕಾರಕ ಆಗತ್ತೆ ಅನ್ನೋದ್ರ ಅರಿವು ಕೂಡ ಇಲ್ಲದಂತೆಗೆ. ನಿದ್ರೆ ಮಂಪರ್ನಲ್ಲಿ ಬೇರೆ ಇರ್ತಾರೆ. ಮಧ್ಯರಾತ್ರಿಯಲ್ಲಿ ಬೆಳಗಿನ ಜಾವದಲ್ಲಿ ಈ ಒಂದು ಅವಘಡ ಆಗಿದೆ ಅಂತಂದ್ರೆ ಓವರ್ ಸ್ಪೀಡು ಒಂದಿರತ್ತೆ, ಹೆವಿ ಲೋಡೆಡ್ ಆಗಿರ್ತಾರೆ, ಕಂಟ್ರೋಲಿಗೆ ಇನ್ ಎಲ್ಲಿಂದ ಸಿಗತ್ತೆ? ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ತಮ್ಮದು ಜೀವ ಹೋಗಿ ನಮ್ಮ ಎದುರುಗಡೆ ಬರ್ತಿರೋರು, ಪಕ್ಕದಲ್ಲಿ ಬರ್ತಾ ಇರೋರು, ನಮ್ಮ ಹಿಂದೆ ಕೂತೋರು ಎಲ್ಲರೂ ಪ್ರಾಣವನ್ನು ಕೂಡ ಹೋಗುತ್ತೆ. 20 ಸಾವು ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಸರ ಆಗತ್ತೆ. ಏನು ತಪ್ಪೇ ಮಾಡ್ದೆ, ಈ ಬಸ್ನಲ್ಲಿ ಎಲ್ಲಿಗೆ ಅಂತ ಪ್ರಯಾಣ ಮಾಡ್ತಾ ಇದ್ರು, ಒಂದೇ ಫ್ಯಾಮಿಲಿ ಅವ್ರು ಇದ್ರು, ಮಹಿಳೆಯರು ಕೂಡ ಇದ್ರು, ಮಕ್ಕಳು ಕೂಡ ಇದ್ರು. ನಿಜವಾಗ್ಲೂ ಘನಘೋರ ದುರಂತ. ಅದ್ಯಾಕೋ ಗೊತ್ತಿಲ್ಲ, ಕಳೆದ ಒಂದು ತಿಂಗಳಿಂದ ನಾವು ಗಮನಿಸ್ತಾ ಇದ್ದೀವಿ ಈ ತರ ಸರಣಿ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಸಮೂಹ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಲ್ಲೆಲ್ಲೋ ಕಾಲ್ ತುಳಿತಾಗ 11 ಜನ ಸಾವನ್ನಪ್ತಾರೆ, ಇಲ್ಲೆಲ್ಲೋ ಕಾಲ್ ತುಳಿತಾಗ 9 ಜನ ಸಾವನ್ನಪ್ತಾರೆ, ಅಲ್ಲೆಲ್ಲೋ ಬಸ್ಸಿಗೆ ಬೆಂಕಿ ಬಿದ್ದು 9 ಜನ ಸಾವನ್ನಪ್ತಾರೆ. 9, 10, 11, 20 ಹೀಗೆ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಒಂದೇ ಘಟನೆಯಲ್ಲಿ ಸಾವನ್ನಪ್ತಾ ಇರುವಂತದ್ದು ನಿಜವಾಗ್ಲೂ ಕೂಡ ಬೇಸರ ಅನ್ಸುತ್ತೆ. ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ನಮ್ಮ ಮೈಯೆಲ್ಲ ಕಣ್ಣಾಗಿದ್ರು ನಮ್ಮ ಅಕ್ಕಪಕ್ಕದಲ್ಲಿ ಓಡಾಡೋರು ಈ ರೀತಿಯಾಗಿ ಓವರ್ ಸ್ಪೀಡ್ನಲ್ಲೋ ನಿದ್ರೆ ಮಂಪರಿನಲ್ಲೋ ಗ್ರಾಚಾರ ಕೆಟ್ಟೋ ಬಂದ್ರು ಅಂತಂದ್ರೆ ನಮ್ಗಳ ಪ್ರಾಣನೂ ಕೂಡ ಹೋಗುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ ವಹಿಸೋದು ನಿಜವಾಗ್ಲೂ ಸೂಕ್ತ. 11 ಮಹಿಳೆಯರು ಸೇರಿದಂತೆ ಒಟ್ಟು 20 ಮಂದಿ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈ ಘಟನೆಗೆ ಪ್ರಮುಖವಾದಂತ ಕಾರಣ ಟಿಪ್ಪರ್ ಚಾಲಕನ ಅತಿ ವೇಗ ಅಂತ ಹೇಳ್ತಾ ಇದ್ದಾರೆ.
ರಾಂಗ್ ರೂಟ್ ನಲ್ಲಿ ಬಂದಿದ್ದ ಟಿಪ್ಪರ್ ಚಾಲಕ, ಬಸ್ ಚಾಲಕ, ಟಿಪ್ಪರ್ ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇಬ್ಬರೂ ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗಾಯಗೊಂಡವರಲ್ಲಿ ಐವರ ಸ್ಥಿತಿ ಚಿಂತಾಜನಕ. ಸರ್ಕಾರಿ ಬಸ್ ಮೇಲೆ ಟಿಪ್ಪರ್ ಮಗುಚಿ ದುರಂತ ಸಂಭವಿಸಿರೋದು. ಟಿಪ್ಪರ್ ಗುದ್ದಿದ ಹೊಡೆತಕ್ಕೆ ಬಸ್ ಸಂಪೂರ್ಣವಾಗಿ ನಜ್ಜು ಗುಜ್ಜಾಗಿ ಹೋಗಿದೆ. ಸಂಪೂರ್ಣ ನಜ್ಜು ಗುಜ್ಜಾಗಿರುವಂತಹ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ 70 ಪ್ರಯಾಣಿಕರು, 70 ಮಂದಿ ಪ್ರಯಾಣಿಕರಿದ್ರಂತೆ. 20 ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನೂ ಐವರ ಸ್ಥಿತಿ ಗಂಭೀರವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅವರನ್ನ ಟ್ರೀಟ್ಮೆಂಟಿಗೆ ಅಂತ ಒಳಪಡಿಸಲಾಗಿದೆ. ಇದು ನೀವು ಗಮನಿಸ್ತಾ ಇದ್ದೀರಲ್ವಾ, ಒಂದ್ ಸೈಡ್ ಅಲ್ಲಿ ಅಂದ್ರೆ ಟಿಪ್ಪರ್ ಚಾಲಕ ಇದ್ದಂತ ಸೈಡು, ಇತ್ತ ಡ್ರೈವರ್ ಇದ್ದಂತ ಸೈಡು, ಬಸ್ ಡ್ರೈವರ್ ಆ ಕಡೆನೆ ಹೆಚ್ಚು ಡ್ಯಾಮೇಜ್ ಆಗಿರೋದ್ರಿಂದ ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
First time accident.